ಇದು 2022 ಅಲ್ಲಿ ಸರ್ ಆಗಿದ್ದಿದ್ದು. ಸ್ಟೇಷನ್ಗೆ ಹೋದಾಗ ಅಲ್ಲಿ ಅವ್ರು ಸರ್ ಅವ್ರಿಗೂ ಕರೆಸಿದ್ರು, ಯಾಕಪ್ಪ ಈ ಥರ ಕುಡಿತೀಯ, ಯಾಕೆ ಹಿಂಗೆ ಮಾಡ್ತೀಯ ಅಂತ ಒಂದು ಸಲ ಸಮಾಧಾನ ಮಾಡಿಬಿಟ್ಟು ಕಳಿಸಿದ್ರು ಸರ್. ಕಳಿಸಿದ ಮೇಲೆ ಆಮೇಲೆ ಇವ್ರ ಮನೆ ಬಂದು 11:30 ಆಗಿದೆ ಸರ್, 11:30 12 ಗಂಟೆ ಪಕ್ಕನೂ ಯಾರೂ ಇರಲಿಲ್ಲ ಸರ್. ಆವಾಗ ನನ್ನ ಮೇಲೆ ಕುಡಿದು ಬಂದ್ಬಿಟ್ಟು ಬಾಗ್ಲು ದನ ದನ ಒದ್ಬಿಟ್ರು ಸರ್. ನಮ್ಮ ಅತ್ತೆ ಇದ್ದರು ಪಾಪ, ಅವ್ರು ನನಗೆ ಆ ಟೈಮಲ್ಲಿ ಹೆಲ್ಪ್ ಮಾಡಿದ್ದಾರೆ ಬಿಡ್ಸೋಕ್ಕೆ ಅದು ಎಲ್ಲ ಮಾಡೋಕ್ಕೆ. ಆದರೂ ಅವ್ರದ್ದು ಕುಡ್ದಿದ್ರಲ್ಲ ಸರ್, ಅವ್ರಿಗೆ ಅವ್ರ ಕಂಟ್ರೋಲ್ ಇರಲಿಲ್ಲ. ನನಗೆಲ್ಲ ಹೊಡೆಯೋದು, ಹೀಗೆಲ್ಲ ಇದು ಮಾಡೋದು, ಚಾಕು ಹಿಂಗೆ ಚುಚ್ಚಾಕೋದು ಬರೋದು ಮಾಡಿದರು ಸರ್. ನಮ್ಮ ಅತ್ತೆ ಅವ್ರಿಗೆ ಹಿಂಗೆ ಕೈ ಕಟ್ಟಿ ಹಿಡ್ದಾಗ ನಾ ಹಿಂಗೆ ಓಡ್ಕೊಂಡ್ಬಿಟ್ಟು ಮತ್ತೆ ಅದೇ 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 ಟೇಷನ್ಗೆ ಬಂದೆ ಸರ್. ಬಂದು ಅವ್ರಿಗೆ ನಾನು ಈ ಥರ ಆಗಿದೆ, ನನಗೆ ಮತ್ತೆ ಹೊಡಿತಾ ಇದ್ದಾನೆ, ನನಗೆ ಮತ್ತೆ ಟಾರ್ಚರ್ ಮಾಡ್ತಾ ಇದ್ದಾನೆ ಅಂತ ನನಗೂ ನನ್ನ ಜೀವನದ ಭಯ ಬಂತು ಸರ್. ಚಾಕುಯಿಂದ ಅವೆಲ್ಲ ಫೋಟೋಸ್ ಇದ್ದಾವೆ ಸರ್, ತೋರಿಸ್ತೀನಿ. ಚಾಕುಯಿಂದ ಕಾಲಲ್ಲಿ ಅದು ಎಲ್ಲ ಹಿಂಗೆ ಹೊಡ್ಯಾನ, ನನ್ನ ಮುಂದೆ ನನ್ನ ಜೀವ ಹೊಡೆದು ನನ್ನ ಎರಡು ಮಕ್ಳಿಗೆ ಯಾರು ನೋಡ್ತಾರೆ ಅಂತೇಳಿ. ಅದು 1.5 ವರ್ಷದ ಮಗಳಿತ್ತು. ನಾನು ಅವತ್ತು ಅಲ್ಲಿ ಕಂಪ್ಲೇಂಟ್ ಆಗೋಣ ಇಲ್ಲಿಗೆ ನಮ್ಮ ಅಕ್ಕರ ಮನ್ಯಾಗ ಅವ್ರು ತಂದುಬಿಟ್ರು ಸರ್, ಅಲ್ಲಿದ್ದೆ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಬಂದು ಬಂದು ಒಂದು 20 ದಿನಕ್ಕೇ ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ನಾನು ಅಡ್ಮಿನ್ ಇದು ಕೆಲಸ ಇದು ಮಾಡ್ಕೊಂಡೆ ಸರ್. ಒಂಚೂರು ಹುಷಾರಾದಮೇಲೆ ಅಲ್ಲೇ ನನ್ನ ಮಗಳು ಒಂದು ವರ್ಷ ಒಂದೂವರೆ ವರ್ಷ ಅಷ್ಟು ಇರ್ಬೋದು ಸರ್. ಅಲ್ಲೇ ನಾ ಕೆಲ್ಸಕ್ಕೆ ಹೋಗ್ಕೊಂಡ್ಬಿಟ್ಟು, ಮತ್ತು ಇಲ್ಲಿ ಬಿಲ್ಲಿಂಗ್ ಸೆಕ್ಷನ್ ಅಲ್ಲ ಸರ್, ನೈಟ್ ಶಿಫ್ಟು ಹೀಗೆಲ್ಲ ಹಾಕೋರು. ನಮ್ಮ ಮನೇಲೂ ಶಿಫ್ಟ್ ವೈಸ್ ಹಾಕಿದ್ರು. ನಮ್ಮ ಮನೇಲಿ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ, ಯಾಕಂದರೆ ಎಲ್ರೂ ಕೆಲ್ಸಕ್ಕೆ ಹೋದ್ರೇ ನಡೆಯೋದು ಸರ್, ಹೆಣ್ಮಕ್ಳು ಇರೋ ಮನೆ. ಅದಕ್ಕೆ ನಾ ಏನು ಮಾಡಿದೆ ಸರ್, ನನ್ನ ಮಕ್ಕಳಿಗೆ ಬೇರೆದವ್ರ ಹತ್ರ ನೋಡೋಕೆ ಅವಾಗ 1.5 ವರ್ಷದಾಗಿದ್ದಾಗ ಬಿಟ್ಟು ಬಿಟ್ಟು ನಾನು ಡ್ಯೂಟಿ ಮಾಡ್ತಿದ್ದೆ ಸರ್. ನೈಟ್ ಶಿಫ್ಟು ಅದು ಎಲ್ಲ ಬರುತ್ತಲ್ಲ ಅಂತ ಡ್ಯೂಟಿ ಮಾಡ್ತಿದ್ದೆ ಸರ್. ಅವಾಗ ನಾ ಮಕ್ಳಿಗೆ ಬಿಟ್ಟು ಬಿಟ್ಟು ಹೋಗ್ತೀನಿ ಅನ್ನೋದು ಬರಲಿಲ್ಲ ಸರ್ ಅವ್ರಿಗೆ. ಇವಾಗ ಹೇಳ್ತಾರೆ ಮಕ್ಳಿಗೆ ಬಿಟ್ಟು ಹೋಗ್ತಾಳೆ ಮಾಡ್ತಾಳೆ ಅಂತೇಳಿ. ಒಬ್ಬರು ಹೆಲ್ಪಿಗೆ ಬರಲಿಲ್ಲ ಸರ್, ಮಕ್ಳಿಗೆ ಬಿಟ್ಟು ಹೋಗ್ತಾಳೆ ಇವಳು, ಇವಳಿಗೆ ಏನಾರ ಹೆಲ್ಪ್ ಮಾಡಬೇಕು ಅದು ಅಂತೇಳಿ. ಆಮೇಲೆ ನಮ್ಮ ಅತ್ತೆನೇ ಬಂದುಬಿಟ್ಟು ಈ ಥರ ನಿಂದು ಮಗು, ನಾನು ಹೇಳಿದೆ ನೋಡಮ್ಮ ಈಗ ನನ್ನ ಸ್ಥಿತಿ ಹೆಂಗಾಗಿ ಬಂದೈತಿ, ಎರಡು ಮಕ್ಳಿಗೆ ತೊಂದು ಈಗ ನನ್ನ ಮನೆಯಲ್ಲಿದ್ರೂ ಈಗ ನಮ್ಮ ಸಿಸ್ಟರ್ ಅದು ಕೊಟ್ಟು ತಗೊಳ್ಳೋರೆ, ಅದಕ್ಕೆ ನಾನು ಬೇರೆ ಕಡೆ ಸಪ್ರೇಟ್ ಒಂದು ಚಿಕ್ಕ ಮನೇಲಿ ಬಾಡಿಗೆ ತೊಂದಿದ್ದೆ ಸರ್ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನಾನು. ಅಂದರೆ ಸೆಡ್ಡಿನ ಮನೆಗೆ ಬಂದವರೆಲ್ಲ ಮನೇಲಿ ಬಂದು ಕೂತಾಳೆ ಕೂತಾಳೆ ಅಂತ ಹಿಂಗೆಲ್ಲ ಅಂತಾರಂತೇಳಿ ಹಾಗೆ ಡ್ಯೂಟಿ ಮುಗಿಸ್ಕೊಂಬರೋದು, ಮಕ್ಳಿಗೆ ಸ್ಕೂಲಿಗೆ ರೆಡಿ ಮಾಡ್ಕೊಡ್ಸೋದು, ಇದೇ ನಂದು ನಡೀತಾ ಇತ್ತು ಸರ್. ನಮ್ಮ ಅತ್ತೆ ಏನಂದರು ಸೈಟ್ ಮಾರ್ತಾಯಿದ್ರು ಸರ್ ಊರಲ್ಲಿ. ಸೈಟ್ ಮಾಡ್ತಿರುವಾಗ ನಾ ಏನು ಮಾಡಿದೆ, ಅವ್ನು ಮೊದಲೇ ಕುಡ್ಕೊಂಡ್ಬಿಟ್ಟು ಹೀಗೆಲ್ಲ ಹೆಣ್ಮಕ್ಳು ಚಟ ಅದು ಎಲ್ಲ ಇತ್ತು ಸರ್. ಅವ್ನು ಇನ್ನೊಬ್ರ ಹೆಸ್ರು ಇದು ಮಾಡ್ತಾಳಂತ ನಾ ತೊಗೊಳಲ್ಲ ಸರ್, ಯಾಕಂದರೆ ಎಲ್ಲ ಹೆಣ್ಮಕ್ಳದ್ದು ಒಂದೊಂದು ಪರಿಸ್ಥಿತಿಗಳು ಇರ್ತವೆ ಸರ್. ಆದರೆ ಅವನು ಬರೋಣ ನಮ್ಮ ಅತ್ತೆ ಅವಾಗೂ ಇಬ್ಬರಿಗೂ ಕೂಡ್ಸೋಕೆ ನೋಡಿದರು ಸರ್. ಅವ್ರು ತುಂಬ ಸಹಾಯ ಮಾಡಿದ್ದಾರೆ ಸರ್, ಅವ್ರ ಬಗ್ಗೆ ನಾ ಏನೂ ಇದು ಮಾಡಲ್ಲ. ಯಾಕಂದರೆ ಇವಾಗ ಅವ್ರು ನನ್ನ ಬಗ್ಗೆ ದೂರನ್ನೇ ಕೊಡ್ತಾರಂದರೆ ತನ್ನ ಮಗನ ಸಂಸಾರ ಕೂಡಲಿ ಅಂತ ಕೊಡ್ತಾ ಇದ್ದಾರೆ ಹೊರತು ಅವ್ರ ವೈಯಕ್ತಿಕ ನನ್ನ ಮ್ಯಾಗ ಏನೂ ದ್ವೇಷ ಇಲ್ಲ ಸರ್, ನನಗದು ಗೊತ್ತು.
ಆದರೆ ಕೂಡ್ಸಕ್ಕೆ ನೋಡಿದರು. ಆವಾಗೂ ನನ್ನ ಮಗಳು ಸ್ವಲ್ಪ ಪೀಡ್ಸು ಜ್ವರ ಒಂದಿಟ್ಟು ಹೈ ಆಗಿಬಿಟ್ಟು ಒಂಚೂರು ಪೀಡ್ಸ್ ಇದು ಆದಂಗೆ ಆಯಿತು ಸರ್. ಅದು ಆಸ್ಪತ್ರೆಗೆ ತೋರಿಸ್ಕೊಂಡು ನಾ ಅದೇ ಡಿಸ್ಚಾರ್ಜ್ ಹಾಕ್ಕೊಂಡು ಬಂದಿದ್ದೀನಿ ಸರ್. ಅವತ್ತು ಫುಲ್ ಕುಡ್ಕೊಂಬಂದ್ಬಿಟ್ಟು ನನಗೆಲ್ಲ ಕತ್ತು ಹಚ್ಕೋದು ಮತ್ತೆ ಹೊಡೆಯೋದು ಹಿಂಗೆಲ್ಲ ಜಗಳ ಸರ್. ಅದಕ್ಕೆ ಕುಡಿದ್ರೆ ರೀಸನ್ ಇರಲಾರ್ದೆ ಜಗಳ ಮಾಡ್ತಿದ್ನು ಸರ್. ಹೀಗೆಲ್ಲ ಮಾಡಿದ್ನು ಸರ್. ಅವಾಗ ನಮ್ಮಮ್ಮ ಏನು ಮಾಡಿದ್ಲು, ಕುಂಬಳಗೋಡು ಸ್ಟೇಷನ್ಗೆ ಹೋಗ್ಬಿಟ್ಟು ಈ ಏರಿಯಲ್ಲಿ ಎಲ್ಲರೂ ಬಿಡ್ಸೋಕೆ ಬಂದರು ಸರ್. ಅವಾಗ ಈ ಬಿಡ್ಸೋಕೆ ಬಂದವ್ರಿಗೂ ಅವ್ನು ಹಠಾಪ್ ಆಗಲಿಲ್ಲ ಸರ್. ಅಂದರೆ ಅವನಿರೋ ಇದಕ್ಕೆ ನಾವು ಹೆಣ್ಮಕ್ಳು ಯಾರೂ ಇದು ಆಗಲ್ಲ ಸರ್. ನಮ್ಮ ಮನೇಲಿ ಗಂಡು ಮಕ್ಕಳು ಇಲ್ಲ. ಆಮೇಲೆ ಮತ್ತೆ ಅವನು ಊರಿಗೆ ಹೋದ್ನು ಸರ್. ಊರಿಗೆ ಹೋಗೋಣ ನಮ್ಮ ಅತ್ತೆ ಅವರು ಒಂಚೂರು ಹೆಲ್ಪ್ ಮಾಡ್ತಿದ್ರು. ಆದರೆ ಎಲ್ಲ ಹೆಲ್ಪ್ ಗಂಡನ ಕೇಳ್ದಂಗೆ ಅತ್ತೆ ಕೇಳೋಕ್ಕಾಗಲ್ಲ ಸರ್. ಹೆಲ್ಪ್ ಮಾಡಿದ್ದಾರೆ, ಆದರೆ ಎಲ್ಲ ಥರನೂ ಈಗ ನಾನು ಒಬ್ಬಳೇ ಎರಡು ಮಕ್ಳಿಗೆ ಕಟ್ಕೊಂಡು ಮಲ್ಕೋಬೇಕಾದ್ರೆ ಎಷ್ಟು ಭಯದಿಂದ ಲಾಕ್ ಹಾಕ್ಕೊಂಡು ಮಲ್ಕೋತಿದ್ದೆ, ಎಷ್ಟು ಇದರಿಂದ ಮಲ್ಕೋತಿದ್ದೆ. ಯಾರು ನನ್ನ ಮನೆ ಬಾಗ್ಲ ತಟ್ತಾರೆ ನಂಗೆ ಹಿಂಗೆಲ್ಲ. ಇವನು ಕುಡ್ಕೊಂಬಿಟ್ಟು ಮಾಡ್ಕೊಂಬಿಟ್ಟು ಅವ್ರ ಅಮ್ಮನ ಪೇಮೆಂಟು ಆರಾಮ್ ತಿನ್ಕೊಂಡು ಅವ್ರ ಮನೇಲಿ ಅವನಿದ್ನು ಸರ್. ನನಗೆ ನನ್ನ ಮಕ್ಳಿಗೆ ಏನಂತ ಇದು ಸರ್. ಅವಾಗ ನಮ್ಮ ಅತ್ತೆ ಸೈಟ್ ಮಾರಕ್ಕೆ ಬಂದರು ಸರ್. ಸೈಟ್ ಮಾರಕ್ಕೆ ಬಂದಾಗ ಅದು ನನಗೆ ನಾ ಏನಂದೆ, ನನ್ನ ಮಕ್ಕಳಿಗೆ ಅದು ಇವಾಗ ಅವನ ಹೆಸ್ರಿಗೆ ಮಾಡಿಬಿಟ್ರೆ ನನ್ನ ಮಾರ್ಕೊಂಡು ತಿಂದುಬಿಡ್ತಾನೆ ಅನ್ನೋಟ್ಲಿಗೆ ಅವ್ರು ಅವಾಗೂ ಅಬ್ಜೆಕ್ಷನ್ ಮಾಡಿದರು, ನಾ ಮಾಡಲ್ಲ ಹಂಗೆ ಮಾಡಲ್ಲ ಅಂತ. ಇವಾಗ ನನ್ನ ಮಕ್ಳಿಗೆ ಏನು ಮಾಡ್ತೀಯಮ್ಮ ಇವಾಗ, ಇಡ್ಲಿಕ್ಕಂದ್ರೆ ಎಲ್ಲಿ ಹೋಗಿ ನಿಂದ್ರಮ್ಮ ಅನ್ನೋಟ್ಲಿಗೆ ನಮ್ಮ ಇಬ್ಬರು ಮಕ್ಕಳು ಇದಾರಂತ ಅವರು ಒಂಚೂರು ಇದು ಮಾಡಿಬಿಟ್ಟು ನಮ್ಮ ಅತ್ತೆ ಏನಂದರು, ಊರಲ್ಲಿರೋ ಸೈಟು ಅಂದರೆ ಎಲ್ಲ ಮಕ್ಕಳಿಗೆ ಸೈಟಲ್ಲಿ ಮಾರಿ ಮಾರಿ ಕೊಟ್ಟಿದ್ದಾರೆ, ಆಸ್ತಿಯಲ್ಲಿ ಎಲ್ಲ ಮಕ್ಕಳಿಗೂ ಕೊಟ್ಟಿದ್ದಾರೆ, ಅವ್ರ ಮಗಳಿಗೂ ಕೊಟ್ಟಿದ್ದಾರೆ, ಮಗನಿಗೂ ಕೊಟ್ಟಿದ್ದಾರೆ. ಇವನಿಗೆ ಕೊಡೋದು ಇದನ್ನು ನನಗೆ ಇದು ಮಾಡಿದರು. ಮಾಡೋಣ ಅದು ಇಬ್ಬರ ಹೆಸರಲ್ಲಿ ಜೇಂಟಲ್ಲಿ ಇದು ಆಸ್ತಿ ಮಾಡಿದರು ಸರ್. ಮಾಡೋಣ ಇವನು ಬರ್ತೀನಂದು ಬರಲೇ ಇಲ್ಲ. ಮತ್ತು ನಾನು ಅದೇ ಬಾಡಿಗೆ ಬಂದಿದ್ದು ಮಕ್ಕಳು ಸ್ಕೂಲ್ ಫೀ ಕಟ್ಕೊಂಡಿದ್ದೆ ಸರ್. ನಾನು ನನ್ನ ಪರ್ಸ್ನಲ್ ವೈಯಕ್ತಿಕ ಇನ್ನೂವರೆಗೂ ನಾನು ಬಾಡಿಗೆ ಎಷ್ಟು ಸರ್, 11,000 ಬರುತ್ತೆ ಸರ್. ಅದರಲ್ಲಿ ಮಕ್ಕಳಿಗೆ ಇವಳಿಗೆ 50,000, ಅವನಿಗಿದು ಸನ್ ಕ್ಲಿಯರ್ ಅಂತ ಸರ್. ಅದು ಚೆನ್ನಾಗಿರೋ ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಓದಿಸ್ತಾ ಇರೋದು ಸರ್. ನಾನು ನನ್ನ ಪರಿಸ್ಥಿತಿ ಏನಕ್ಕಾಗಲಿ ನನ್ನ ಮಕ್ಕಳು ಚೆನ್ನಾಗಿ ಓದ್ಕೊಳ್ಳಿ ಅಂತಾನೆ ನಾನು ಅದು ಹಂಗೆ ಓದ್ತಿರುವಾಗ ಸರ್. ಆಮೇಲೆ ಇವನು ಮತ್ತೊಂದು ಸಲ ಅದೇ ರಿಜಿಸ್ಟ್ರ್ ಅದು ಎಲ್ಲ ಮಾಡಿಕೊಟ್ರು, ಎಲ್ಲ ಮಾಡಿದರು.